Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಮಾತಾಡೋಕೆ ಬರ್ಲಾಗ್ಯದ್ರಿ, ಅಂದ್ರೂ ವಿಡಿಯೋ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ತ್ರಾಸ ಆಗ್ತದ ಅಷ್ಟೇ. ಒಂದು ಹತ್ತು ನಿಮಿಷ, ಹತ್ತು ಹತ್ತು ನಿಮಿಷದ ಮಾಡಿದ್ರಾಯ್ತು ಅಂತೇಳಿ ಮಾಡ್ಲತ್ತೀನಿ ರೀ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಜಳಕ ಮಾಡೀನಿ ರೀ ಫ್ರೆಂಡ್ಸ. ಕಸದು ಹೊಡೆದು ರಂಗೋಲಿದನ ಹಾಕಿಲ್ಲ ರೀ, ಬರೀ ಜಳಕ ಮಾಡೀನಿ ರೀ. ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ. ಆಲ್ರೆಡಿ ದೇವ್ರ ಪೂಜೆ ಸ್ಟಾರ್ಟ್ ಮಾಡಿ ನೋಡಿರಿ. ದೇವ್ರ ಪೂಜೆ ಎಲ್ಲ ಮಾಡೀನಿ ರೀ ಫ್ರೆಂಡ್ಸ. ಮತ್ತು ಉಪ್ಪಿನ ದೀಪ ಹಚ್ಚಕತ್ತೀನಿ ರೀ. ಭಾಳ ದಿನ ಐತ್ರಿ ಅಂದ್ರೂ ಎರಡು ಮೂರು ತಿಂಗಳು ಐತ್ರಿ ಫ್ರೆಂಡ್ಸ, ನಾನು ಉಪ್ಪಿನ ದೀಪ ಹಚ್ಚೋದು ಬಿಟ್ಬಿಟ್ಟೀನಿ. ಏನಾರು ಒಂದು ಮುಂಜೆ ಬೆಳಗ್ಗೆ ಜಲ್ದಿ ಏಳೋದಾಗಲ್ಲ ರೀ. ಆಯ್ತು, ಆರಾಮ ತಪ್ಪಲಿಕತ್ತದ. ಸರ್ಕ ಸರ್ಕ ಹಿಂಗೆ ಆರಾಮ ತಪ್ಪೋದು. ನಾ ಬೆಳಗ್ಗೆ ಬೇರೆ ಕೆಲ್ಸಕ್ಕೆ ಹೋಗ್ತೀನಲ್ಲ ರೀ, ಅದಕ್ಕಾಗಿ ಒಟ್ಟು ನಂಗೆ ಉಪ್ಪಿನ ದೀಪನೇ ಹಚ್ಚೋದು ಆಗಲಾಗಿತ್ತು ರೀ. ಉಪ್ಪಿನ ದೀಪ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ರೀ, ಮತ್ತು ರಾಘವೇಂದ್ರ ಪೂಜೆನೂ ಮಾಡ್ತೀನಿ ರೀ. ಈ ಕಡೆ ಈ ಕಡೆ ಮತ್ತು ಎರಡು ಮೂರು ತಿಂಗ್ಳು ಆಯ್ತು ರೀ, ನಂಗೆ ಏನೋ ಒಟ್ಟು ಆಗಲ್ದೆ ಫ್ರೆಂಡ್ಸ, ಮಾಡೋಕ್ಕಾಗಲ್ದು. ಅದು ಜಲ್ದಿ ಎದ್ದೇ ಮಾಡ್ಬೇಕು ರೀ. ಜಲ್ದಿ ಏಳ್ತೀನಿ ರೀ. ಒಮ್ಮೊಮ್ಮೆ ಏಳೋದು ಎಚ್ಚರ ಆಗ್ತದೆ, ಒಮ್ಮೊಮ್ಮೆ ಏಳೋದಾಗಲ್ಲಾಗ್ಯದ. ಯಾಕಂದ್ರೆ ರಾತ್ರಿ ಈ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡ್ಲಕ್ಕ ರಾತ್ರಿ ಎಡಿಟಿಂಗ್ ಅದು ಮಾಡಿ ಮನ್ಕೊಳಕ್ಕೆ ಲೇಟ್ ಆಗ್ತದೆ ರೀ. ಬಾರ ಒಂದು ಆಗ್ತದೆ ರೀ ಒಮ್ಮೊಮ್ಮೆ ಫ್ರೆಂಡ್ಸ್ ಮನ್ಕೊಳಕ್ಕೆ. ಹಾಗಾಗಿ ಮುಂಜಾನೆ ಎಚ್ಚರ ಆಗಲ್ಲ ರೀ. ಅದಕ್ಕಾಗಿಯೇ ಎಲ್ಲ ಪೂಜೆಗಳು ಸ್ಟಾಪ್ ಮಾಡಿದ್ದು ರೀ. ಆಗಲ್ಲಾಗಿತ್ತು. ಲೇಟ್ ಮಾಡಿ ಎಲ್ಲಿ ಆಗ್ತಾವೆ ರೀ ಕೆಲ್ಸಗಳು, ಆಗಲ್ಲ ರೀ. ಸೊ ಹಾಗಾಗಿ ಬಿಟ್ಟಿದ್ದೆ ರೀ. ಸೊ ಏನು ಜಲ್ದಿ ಏಳ್ಬೇಕಂತೇಳಿ ಅಂದ್ಕೊಂಡೇನಿ ರೀ ಫ್ರೆಂಡ್ಸ. ದಿನ ಜಲ್ದಿ ಎದ್ದು ಮಾಡ್ಬೇಕಂತ ಅಂದ್ಕೊಂಡೀನಿ. ಭಾಳ ಚಲೋ ದಿನ ಹೋಗ್ತದೆ ರೀ ಅವತ್ತಿನ ದಿನ ಜಲ್ದಿ ಎದ್ದು ಪೂಜೆ ಮಾಡಿದೆವು. ಜಲ್ದಿ ಎದ್ರೆ ಎಲ್ಲ ದಿನ ಚಂದ ಹೋಗ್ತಾವೆ ರೀ. ಬಟ್ ಇವತ್ತು ನಾನು ನೋಡಮ್ಮ ಅಂತೇಳಿ ಇವತ್ತು ನಿನ್ನೆ ಹೂವು ಅದೆಲ್ಲ ತರಿಸಿಟ್ಟಿದ್ರಿ. ಜಲ್ದಿ ಏಳ್ಬೇಕಂತೇಳಿ ಎದ್ದೀನಿ ರೀ ಫ್ರೆಂಡ್ಸ್. ಆಲ್ರೆಡಿ ಐದು ಗಂಟೆಗೆ ಎದ್ದೀನಿ. ಎದ್ದು ಕಸ ಅದೆಲ್ಲ ಹೊಡೆದು ಇವಾಗ ದೇವ್ರ ಪೂಜೆ ಮಾಡತ್ತೀನಿ ರೀ. ಉಪ್ಪಿನ ದೀಪ ಹಚ್ಕತ್ತೀನಿ ನೋಡಿರಿ. ಅದೊಂದು ಪಣತಿಗೆಲ್ಲ ಹಚ್ಕೊಂಡು ಇವೆರಡು ಪಣತಿಗೆ ಹಚ್ಕೊಳತ್ತೀನಿ ರೀ. ಚಲೋ ಆಗ್ತದೆ ರೀ. ನಾನು ಭಾಳ ದಿನ ಐತ್ರಿ, ಆಲ್ರೆಡಿ ಒಂದು ವೀಡಿಯೋದಾಗ ನಿಮ್ಗೆ ಹೇಳ್ಕೊಂಡೀನಿ ರೀ ನಾ. ಚಲೋ ಆಗ್ತದೆ ರೀ. ನಾ ಮತ್ತು ಒಂದು ಎರಡು ವರ್ಷ ಐತ್ರಿ ಮಾಡ್ಲಕತ್ತು. ಈ ಕಡೆ ಈ ಕಡೆ ಎರಡು ಮೂರು ತಿಂಗಳು ಐತ್ರಿ ಬಿಟ್ಟೀನಿ ರೀ. ಆವಾಗ ನೋಡಿದ್ರೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಿದ್ರು ನಾ. ಕಂಟಿನ್ಯೂ ಒಂದಿನ ಬಿಡ್ಲಾರ್ದಂಗೆ ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರ ಎಲ್ಲ ಮಾಡ್ಕೊತ ಹೋಗ್ತಿದ್ದೆ. ಈ ಕಡೆ ಈ ಕಡೆ ಬಿಟ್ಟೀನಿ. ಇನ್ನು ಹಂಗೆಲ್ಲ ಬಿಡ್ಲಕ್ಕೆ ಹೋಗಲ್ಲ ರೀ, ಕಂಟಿನ್ಯೂ ಮಾಡ್ತೀನಿ ರೀ. ಒಳ್ಳೇದಾಗ್ತದೆ ರೀ ಫ್ರೆಂಡ್ಸ. ಮಾ ಬಿಡ್ಬೇಕಂತೇಳಿ ಇದನ್ನೇ ಇದ್ದಿದ್ದಿಲ್ಲ ರೀ ನನ್ಗೆ. ಒಟ್ಟು ಏನೋ ಒಂಥರ ಮನ್ಯಾಗೂ ಒಂದು ಸ್ವಲ್ಪ ಏನು ಹೇಗಾಗ್ಬಿಟ್ಟದ ರೀ, ಆರಾಮ ತಪ್ಪಿ ಬಿಡ್ಲತ್ತದ ರೀ. ಮನ್ಯಾಗ ಎಲ್ಲರಿಗೂ ಎಲ್ಲರಿಗೆ ಅಂದ್ರೆ ಆರಾಮ ತಪ್ಪಿ ಬಿಡ್ಲತ್ತದ. ನನಗೆ ಆರಾಮಿಲ್ಲ, ವಿಜ್ಜುಗೆ ಆರಾಮಿಲ್ಲ, ಹಿಂಗೆ ಎಲ್ಲದಕ್ಕೆ ಆರಾಮ ತಪ್ಪಿ ಬಿಡ್ಲತ್ತದ. ಹಾಗಾಗಿನೇ ಏನೋ ಒಂದು ಸುಧಾರಿಸಲಾಗ್ಯದ ರೀ ಫ್ರೆಂಡ್ಸ. ನಾ ಭೀ ಕೆಲ್ಸಕ್ಕೆ ಬೇರೆ ಹೋಗ್ತೀನಲ್ಲ, ಅದು ಒಂದು ಅದಕ್ಕಾಗಿಯೇ ರೀ. ಸೊ ಇನ್ನು ಹಂಗೇನಿಲ್ಲ ರೀ, ಇವಾಗ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ. ಅದೊಂದು ದೊಡ್ಡ ಪಣತಿಗೆ ಹಚ್ಕತ್ತೀನಿ ನೋಡಿರಿ. ಮತ್ತು ಇವಾಗ ಈ ಎರಡು ಪಣತಿ ಮಾಡೀನಿ ರೀ ಸಣ್ಣ, ಅದ್ರೊಳಗೆ ದೀಪ ಹಚ್ತೀನಿ. ಅದು ದೊಡ್ಡ ಪಣತಿಯಾಗ ಉಪ್ಪು ಹಾಕ್ಲಿಕತ್ತೀನಿ ನೋಡಿರಿ. ಇಲ್ಲಿ ದೊಡ್ಡ ಪಣತಿಯಾಗ ಉಪ್ಪು ಹಾಕಿ ಅದ್ರ ಮ್ಯಾಗ ಎರಡು ಪಣತಿ ಇಟ್ಬಿಡ್ತೀನಿ ರೀ. ಇದು ಬೆಳಗ್ಗೆ ಆರು ಆರೂವರೆ ಗಂಟೆ ತನಕ ಬಿಡ್ಬೇಕು ರೀ ಪೂಜೆ. ಅಂದ್ರೆ ಸೂರ್ಯ ಹೊಂಡ್ರದಾಗೆ ಪೂಜೆ ಮುಗಿಸಿ ಬಿಡ್ಬೇಕು ರೀ. ಅಂದ್ರೆ ಮುಗಿಸ್ಬೇಕಂತ ಹಂಗಂತಿಲ್ಲ, ಪೂಜೆ ಸೂರ್ಯ ಹೊಂಡ್ರದಾಗ ನಮ್ಮದು ಪೂಜೆ ಆಗಿರ್ಬೇಕು ಮನ್ಯಾಗ. ಯಜಮಾನ್ರಿಗೆ ಆರು ಆರೂವರೆ ಗಂಟೆಗೆ ಅವ್ರು ಆರು ಗಂಟೆಗೆ ಎದ್ದಿದ್ರು ರೀ. ನೀವೇ ವಿಡಿಯೋ ಮಾಡಿರಿ ಒಂದು ಜರ ಅಂದ್ರೆ ಅವರೇ ವಿಡಿಯೋ ಮಾಡ್ಲಕತ್ತಿದ್ರು. ಸೊ ಸ್ಟ್ಯಾಂಡ್ ಒಂದು ಮುರಿದಲ್ಲ ರೀ, ಅವ್ರ ಕೈಲೇ ವಿಡಿಯೋ ಮಾಡ್ಲಕ್ಕೆ ಹಚ್ಚೀನಿ ರೀ ಫ್ರೆಂಡ್ಸ್. ಅವರೇ ಮಾಡಕತ್ತಾರೆ ಈಗ.
ನಾ ವಿವಿಧ ಪಾರುಗಳೆಲ್ಲ ಮನ್ಕೊಂಡವ್ರಿ. ಇಲ್ಲಿ ಬಳ್ಳ ಭಾಳ ಹಳ್ಳಿ ಹಾಕಿ ನೋಡಿರಿ. ಸೊ ಈ ಥರ ರೀ. ಅಂದ್ರೆ ಇಲ್ಲಿ ಜಗಲಿ ಮ್ಯಾಗೆಲ್ಲ ದೇವ್ರುಗಳು ಇಡ್ತಿದ್ನಲ್ಲ ರೀ, ಇವತ್ತು ಉಪ್ಪಿನ ದೀಪ ಹಚ್ಬೇಕಂತೇಳಿ ಅಷ್ಟು ಅಂದ್ರೆ ದೇವ್ರುಗಳೆಲ್ಲ ಆ ಕಡೆ ಸೈಡಿಗೆ ಇಟ್ಟೀನಿ ರೀ. ಇಲ್ಲಿ ಬಾಜುಕ್ ಇಟ್ಟೀನಿ ಈ ಸೈಡಿಗೆ. ಮತ್ತು ಇಲ್ಲಿ ಲಕ್ಷ್ಮೀ ಫೋಟೋ ಇಟ್ಟು ಇಲ್ಲಿ ಪೂಜೆ ಮಾಡ್ಲಕತ್ತೀನಿ. ಅಂದ್ರೆ ಇಲ್ಲೇ ಇರ್ತೀವಿ ದೇವ್ರ ಪೂ ಮೂರ್ತಿಗಳೆಲ್ಲ ಇಲ್ಲಿ ಇರ್ತೀವಿ. ಸೊ ಜಾಗ ಸಾಲಂಗಿಲ್ಲ ರೀ, ಉಪ್ಪಿನ ದೀಪ ಹಚ್ಚಕ್ಕೆ ಜಾಗ ಸಾಲಲ್ಲ ಅಂಥೇಳಿ ಈ ಕಡೆ ಸೈಡಿಗೆಲ್ಲ ಒತ್ತಾಟೆ ಮೂರ್ತಿಗಳಂದ್ರೆ ಅಂಬಾಬಾಯಿದು, ಇರ್ಬ ದೇವ್ರದ್ದು ಮತ್ತು ಬಾಲಾಜಿದೆಲ್ಲ ಮೂರ್ತಿ ಅವ ನೋಡ್ರಿ, ಅವು ಕಡೆ ಸೈಡಿಗೆ ಇಟ್ಟು ಇಲ್ಲಿ ಉಪ್ಪಿನ ದೀಪ ಹಚ್ಚಕತ್ತೀನಿ. ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ರೀ, ಬೇರೆ ಕಡೆ ಹಚ್ಚಕ್ಕೆ ಅನುಕೂಲ ಆಗಲ್ಲ ರೀ. ನಮ್ಮಲ್ಲಿ ಏನು ಜಗಲಿಲ್ಲ ಏನಿಲ್ಲ, ಇವೇ ಎರಡು ಮಣಿ ಚೌರಂಗ ಮ್ಯಾಗೆ ನಾನು ಪೂಜೆ ಮಾಡ್ತೀನಿ. ಅದಕ್ಕಾಗಿಯೇ ಉಪ್ಪಿನ ದೀಪ ಹಚ್ಚೋದಿತ್ತಂದ್ರೆ ಈ ರೀತಿ ಇಡ್ತೀನಿ ರೀ. ಮತ್ತು ನಾಳೆ ಅಂದ್ರೆ ಶನಿವಾರ ದಿನ ಮತ್ತೆ ಎಲ್ಲ ತೆಗೆದ್ನಂದ್ರೆ ಎಲ್ಲ ದೇವ್ರುಗಳು ಒತ್ತಟಿ ಹಿಂಗೆ ಒಂದೇ ಸಲ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ. ಈ ರೀತಿ ಇರ್ತದೆ ರೀ ನಂದು ಶುಕ್ರವಾರ ಪೂಜೆ ರೀ. ಜಲ್ದಿ ಒಂಥರ ಖುಷಿ ಆಗ್ತದೆ ರೀ ಜಲ್ದಿ ಮಾಡ್ತಂದ್ರೆ. ಲೇಟ್ ಆಯ್ತಂದ್ರೆ ಮನ್ಸಿಗೆ ಕಿರಿಕಿರಿ ಅನ್ನಿಸ್ತದೆ, ಸಮಾಧಾನ ಇರಂಗಿಲ್ಲ ರೀ. ಹೂವು ಅಟ್ಟೆ ಒಂದು ಹತ್ತು ರೂಪಾಯಿ ತಂದಿದ್ದೆ ರೀ, ಹಾರ ಅದೇನು ಸಿಕ್ಕಿದ್ದಿಲ್ಲ, ಅದು ನಮ್ಮ ಪಿಲ್ಲು ಕಳ್ಸಿದ್ನ, ಪಿಲ್ಲು ಹೋಗಿ ಹೂವು ತೊಗೊಂಡು ಬಾರವ್ವ ಅಂತ ಹೇಳಿಕೆ ಅದಕ್ಕೆ ಆಟೆ ಹತ್ತು ರೂಪಾಯ್ದು ಹೂವು ತೊಗೊಂಬಂದಾಳ್ರಿ ಆಕಿ. ನಮ್ಮದು ಪೂಜೆ ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ. ಮತ್ತು ಯಾರೆಲ್ಲ ಉಪ್ಪಿನ ದೀಪ ಹಚ್ತೀರ ಅದನ್ನು ಕಮೆಂಟ್ ಹಾಕ್ರಿ. ಹಚ್ಬೇಕು ಒಬ್ಬೊಬ್ಬರು ಉಪ್ಪಿನ ದೀಪದಿಂದ ಏನೋ ಪ್ರಾಬ್ಲಮ್ ಆಗ್ತದೆ, ಅದು ಇದು ಉಪ್ಪಿನ ದೀಪ ಹಚ್ಬಾರ್ದು ಅಂತಾರೆ. ನನಗೆ ಹಂಗೆ ಅನ್ಸಿಲ್ಲ ರೀ ಫ್ರೆಂಡ್ಸ, ಯಾರಿಗಾದ್ರೂ ಅನ್ಸಿರ್ಬೋದು. ಅಂದ್ರೆ ನಾನಂತೂ ಎರಡು ವರ್ಷದಿಂದ ಮಾಡ್ಲತ್ತೀನಿ, ನಂಗೆ ಉಪ್ಪಿನ ದೀಪದಿಂದ ಏನೂ ಪ್ರಾಬ್ಲಮ್ ಅಂತ ಅನ್ಸಿಲ್ಲ ರೀ, ಎಲ್ಲ ಒಳ್ಳೇದೇ ಆಗ್ಯದ. ಅಂದ್ರೆ ಚಲೋನೇ ಆಗ್ಯದ, ಅದ್ರದಿಂದ ಏನೂ ಅಂತ ಅನ್ಸಿಲ್ಲ ರೀ. ನಾನು ಒಬ್ಬ ಒಬ್ಬೊಬ್ರು ನೋಡೀನಿ, ಆ ಉಪ್ಪಿನ ದೀಪ ಹಚ್ಚಿದ್ರೆ ಚಲೋ ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ಅಂತಾರೆ. ಬಟ್ ನಂಗಾರ ಏನೂ ಹಂಗೆ ಅನ್ಸಿಲ್ಲ ನೋಡಿರಿ ಫ್ರೆಂಡ್ಸ. ಏನು ಯಾರ್ಯಾರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದು ರೀ, ಯಾರ್ಯಾರ ಪೂಜೆ ಅವ್ರಿಗೆ ಬಿಟ್ಟಿದ್ದು. ನಾನಂತೂ ನಂಬಿಕೆ ಇಟ್ಟೇ ಮಾಡೀನಿ ರೀ. ಬಟ್ ಅದ್ರದ್ದು ನಂಬಿಕೆ ಅಂತೂ ಏನೂ ಹಾಳಾಗಿಲ್ಲ ರೀ. ಸೊ ಎಲ್ಲ ನಾನು ಏನು ನಂಬಿಕೆ ಇಟ್ಕೊಂಡು ಮಾಡೀನಿ ರೀ ಉಪ್ಪಿನ ದೀಪ, ನಂಗೆ ಒಳ್ಳೇದೇ ಆಗ್ಯದ ರೀ ಫ್ರೆಂಡ್ಸ್. ಅದ್ರದ್ದು ಏನು ಇದು ಕೆಟ್ಟದಾಗ್ಲಿಕ್ಕೆ ಹೋಗಿಲ್ಲ. ಇವಾಗೆಲ್ಲ ದೀಪ ಅದು ಇದು ಇಲ್ಲೆಲ್ಲ ದೇವ್ರ ಪೂಜೆ ಮಾಡಿ ಹೊಸ್ಲು ಪೂಜೆ ಮಾಡ್ಬೇಕು ರೀ ಫ್ರೆಂಡ್ಸ್. ಇದೆಲ್ಲ ಆಗ್ಯದಲ್ಲ ರೀ ಇವಾಗ. ಈಗ ಅಲ್ಲಿ ಹೊಸ್ಲು ಪೂಜೆ ಮಾಡ್ತೀನಿ ರೀ. ನೋಡ್ರಿ ನಾ ಬೆಳಕು ಕರ್ದಿಲ್ಲ ರೀ ಫ್ರೆಂಡ್ಸ್, ಆರು ಗಂಟೆ ಹೊಸ ಹೊಸ ಆಗಿತ್ತು. ಇವಾಗ ಹೊಸ್ಲು ಪೂಜೆ ಮಾಡ್ಲಿಕತ್ತೀನಿ ನೋಡಿರಿ. ನಾನು ಹೊಸ್ಲು ಪೂಜೆ ಮಾಡುವಾಗ ಮಂತ್ರಗಳು ಹೇಳ್ತಿರ್ತೀನಿ ರೀ. ಅಂದ್ರೆ ಯಾವ್ಯಾವ ಅಂತ ಹೇಳ್ತೀನಿ ರೀ. ಅಷ್ಟಲಕ್ಷ್ಮಿ, ಧನಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಧನ ಧನರಾಜ್ಯ ಲಕ್ಷ್ಮಿ, ಸಂತೋಷ ಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ಈ ಥರ ಎಲ್ಲ ಅಂದ್ರೆ ದೇವ್ರುಗಳು ಮಂತ್ರಗಳು ಒಂದಿಷ್ಟು ಮಂತ್ರ ಇದು ಇರ್ತಾವೆ ರೀ. ದೇವ್ರ ದೇವ್ರು ಆ ಲಕ್ಷ್ಮಿ ಈ ಲಕ್ಷ್ಮಿ ದೇವ್ರುಗಳ ಹೆಸ್ರು ಇರ್ತವೆ ನೋಡಿರಿ. ಪ್ರತಿಯೊಬ್ಬರ ದೇವ್ರ ಹೆಸರು ತೊಗೊಂಡು ನಾನು ಹೊಸ್ಲು ಪೂಜೆ ಮಾಡ್ತೀನಿ. ಎರಡೂ ಕಡೆ ಇಲ್ಲೂ ಅದೇ ರೀತಿ ಹೊಸ್ಲು ಪೂಜೆ ಮಾಡ್ತೀನಿ ರೀ, ಹೊರಗಡೆನೂ ಅದೇ ರೀತಿ ಹೊಸ್ಲು ಪೂಜೆ ಮಾಡ್ತೀನಿ. ಎರಡು ಅಲ್ರಿ ಬಾಗ್ಲು ಅಲ್ಲಿ ಇಲ್ಲಿ ದೇವ್ರುಗಳ ಹೆಸ್ರು ಹೇಳ್ಕೊಂತೇನೆ ಅಂದ್ರೆ ಸುಮ್ಮನೆ ಪೂಜೆ ಮಾಡು ಪೂಜೆ ಮಾಡುವಾಗ ಆ ಕಡೆ ಈ ಕಡೆ ಲಕ್ಷ್ಯ ಕೊಟ್ಕೋತ ಆ ಕಡೆ ಈ ಕಡೆ ಧ್ಯಾನ ಹೋಗ್ಬಾರ್ದು ರೀ. ನಮ್ಮದು ಒಂದು ಪೂಜೆ ಮಾಡ್ತೀವಿ ಅಂದ ಬಳಿಕ ಒಂಥರ ಲಕ್ಷ್ಯ ಅಲ್ಲಿ ಅಲ್ಲಿ ಅದ್ರ ಕಡೆಯೇ ಲಕ್ಷ್ಯ ಇರ್ಬೇಕು ರೀ ಜಾಸ್ತಿ. ದೇವ್ರ ಕಡೆಯೇ ಇರಬೇಕು. ಹಾಗಾಗಿ ನಾನು ಇದು ಮಾಡ್ಲಾಗ ನಾ ಕಂಪಲ್ಸರಿ ಮಂತ್ರ ಹೇಳ್ತೀನಿ ರೀ ಅವು. ಮತ್ತು ದೇವ್ರ ಪೂಜೆ ಮಾಡ್ತೀನಿ ನೋಡಿರಿ. ಆ ಟೈಮ್ನಾಗ ದೇವ್ರ ಹಾಡು ಹಚ್ಚಿನೇ ಮಾಡ್ತೀನಿ. ಅಂದ್ರೆ ದೇವ್ರ ಹಾಡು ಹಚ್ಚಿ ಹಚ್ಚಿಡ್ತೀನಿ ಮೊಬೈಲ್ನಾಗ ಹಚ್ಚಿಟ್ಟು ನಾನು ದೇವ್ರ ಪೂಜೆ ಮಾಡ್ತೀನಿ ಅಂದ್ರೆ ಆ ಕಡೆ ಜರ ಲಕ್ಷ್ಯ ಹೋಗ್ತದೆ ರೀ. ಆ ಕಡೆ ಈ ಕಡೆ ಆ ಕಡೆ ಹೋಗಬಾರ್ದು. ಅದಕ್ಕಾಗಿಯೇ ನಾನು ಕಂಪಲ್ಸರಿ ದೇವ್ರ ಪೂಜೆ ಮಾಡುವಾಗ ಹಾಡು ಹಚ್ಚಿ ದೇವ್ರ ಹಾಡುಗಳೆಲ್ಲ ಹನುಮಾನ್ ಚಾಲೀಸ ಮತ್ತು ಮೃತ್ಯುಂಜಯ ಮಂತ್ರ ಈ ರೀತಿ ಎಲ್ಲ ಮಂತ್ರಗಳು ಹೇಳ್ಕೊತ ಮಾಡಿ ಅದು ಹಾಡು ಹಚ್ಕೋತ ನಾನು ಮಾಡ್ತೀನಿ ರೀ. ಒಂಥರ ವೈಬ್ರೇಷನು ಪಾಸಿಟಿವ್ ಬರ್ತದೆ ರೀ, ಒಳ್ಳೇದು ಒಂಥರ ಇದು ಆಗ್ತದೆ ಹಾಡು ಮುಂಜಾನೆ ಬೆಳಗ್ಗೆ ದೇವ್ರ ಹೆಸ್ರು ದೇವ್ರದ್ದು ಹಾಡು ಕೇಳ್ಕೊಂತ ಮಾಡಿದ್ರೆ. ಸೊ ನಂಗೆ ಅದು ಕಂಡಾಪಟ್ಟೆ ಖುಷಿ ಕೊಡ್ತದೆ ರೀ. ನಾನು ಬೆಳಗ್ಗೆ ಹಾಡು ಹಚ್ಕೊಂಡು ಅಂದ್ರೆ ಬೇರೆ ಕಡೆ ಲಕ್ಷ್ಯ ಹೋಗಂಗಿಲ್ಲ ರೀ. ಅಂದ್ರೆ ಪೂಜೆ ಮಾಡ್ಬೇಕಾದ್ರೆ ಬೇರೆ ಕಡೆ ಆ ಕಡೆ ಹಿಂಗೆ ಲಕ್ಷ್ಯ ಮಾಡ್ಕೊತ ಅದು ಮಾಡ್ಕೊತ ಅದು ಹಾಡು ಹಚ್ಚಿದೇವಲ್ಲ ರೀ, ಅದ್ರ ಕಡೆಯೇ ದೇವ್ರ ಕಡೆ ಲಕ್ಷ್ಯ ಇರ್ತದೆ, ಬೇರೆ ಕಡೆ ಲಕ್ಷ್ಯ ಹೋಗಂಗಿಲ್ಲ ರೀ. ಹಾಗೇನೆ ಇಷ್ಟೆಲ್ಲ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಬಕ್ಕುಳ್ ದಿನ ಮ್ಯಾಗ ಭಾಳ ದಿನ ಮ್ಯಾಗ ನಾನು ಉಪ್ಪಿನ ದೀಪ ಹಚ್ಚೀನಿ ರೀ ಇವತ್ತು ಲಕ್ಷ್ಮೀ ದೇವಿಗೆ. ಒಳ್ಳೇದು ಮಾಡವ್ವ ತಾಯಿ, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಒಳ್ಳೇದು ಮಾಡು, ನಂಗೆ ಒಳ್ಳೇದು ಮಾಡು, ನನ್ನ ಫ್ಯಾಮಿಲಿ ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಓ ಆರೂವರೆ ಆಗ್ಲಕತ್ತದ ರೀ ಈಗ. ಹುಡುಗರಿಗೆ ಅದು ಎಬ್ಬಿಸ್ಬೇಕು ರೀ. ಯಜಮಾನ್ರು ಮೈ ತೊಕ್ಕೊತಾರೆ, ಈಗ ಮೈ ತೊಕ್ಕೊಂಡು ಅವರು ಪೂಜೆ ಮಾಡ್ತಾರೆ. ನಂಗೆ ಜಾಸ್ತಿ ಅವರೇ ದೇವ್ರ ಮ್ಯಾಗ ಭಕ್ತಿ ಇಡೋದು ರೀ. ಈಗ ನಂದು ಆದ್ಮ್ಯಾಗ ಯಜಮಾನ್ರು ಮೈ ತೊಕ್ಕೊಂಡು ಪೂಜೆ ಅದು ಮಾಡ್ತಾರೆ. ಊದೊಂದು ಅಂದ್ರೆ ಲಾಭನದು ಊದು ಖಲಾಸ್ ಆಗೈತೆ ರೀ. ಹಾಗಾಗಿ ಊದ್ಬತ್ತಿನ ಹಚ್ಚಕತ್ತೀನಿ ರೀ. ಇಲ್ಲೆಲ್ಲ ಬೆಳಗಿ ಇಲ್ಲಿ ಸೂರ್ಯದೇವಗದು ಐದು ಸಲ ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ ಅಂತ ಐದು ಸಲ ಸೂರ್ಯದೇವಗ ಬೆಳಗಿ ಪೂಜೆ ಮಾಡ್ತೀನಿ ರೀ. ಇಲ್ಲಿ ನಮ್ಮ ಯಜಮಾನ್ರು ಜಾಂಗದ ನೋಡಿಲ್ಲ ಅಂದ್ರೆ ಒಣಕಿದ ಲಕ್ಷ ಕೊಟ್ಟಿಲ್ಲ ಅಷ್ಟು. ಸೊ ಅಲ್ಲಿ ಮಾಡಿ ಇಲ್ಲಿ ಹೊಸ್ತಲಿಗೆಲ್ಲ ಮಾಡಿ ಅಲ್ಲಿ ಹೊಸ್ತಲಿಗೆ ಒಂದು ಊದ್ಬತ್ತಿ ಹಚ್ತೀನಿ ರೀ. ಮತ್ತು ಈ ಕಡೆ ಹೊಸ್ಲು ಎರಡು ಅಲ್ರಿ ಹೊಸ್ತಲ. ಸೊ ಇಲ್ಲಿ ಹೊಸ್ತಲಿಗೆ ಇಟ್ಟು ಬೆಳಗಿ ಇಲ್ಲಿ ಅಲ್ಲೊಂದು ಊದ್ಬತ್ತಿ ಇಲ್ಲೊಂದು ಊದ್ಬತ್ತಿ ರೀ. ಮತ್ತು ಜಗಲಿ ಮ್ಯಾಗ ಎರಡು ಊದು ಹಾಕ್ತಿದ್ದ ಕಂಪಲ್ಸರಿ. ಊದು ಕಲಾಸ್ ಆಗೈತೆ ಅಂತೇಳಿ ಹಾಕಿಲ್ಲ ರೀ ಫ್ರೆಂಡ್ಸ. ಊದ್ಬತ್ತಿ ಅವ ರೀ, ಅದು ಊದು ಕಲಾಸ್ ಆಗೈತೆ, ಅದು ಲಾಭನ ಹಾಕಿಲ್ಲ ರೀ ನಾವು. ಊದದು ಇತ್ತು, ಅದು ಖಾಲಿ ಆಗ್ಯದ. ಕಂ ಪೂಜೆ ಅಂತೂ ಕಂಪ್ಲೀಟ್ ಆಯ್ತು ರೀ ಫ್ರೆಂಡ್ಸ. ಇವಾಗ ಒಂದು ನಮ್ಮದು ಗುರು ಪೂಜೆ ಮಾಡ್ಕೊಳ್ಳೋದು, ಗುರು ಪೂಜೆ ಮಾಡಿಕೊಂಡು ದೇವ್ರ ದೇವ್ರಿಗೆ ಒಂದು ಐದು ನಿಮಿಷ ಧ್ಯಾನ ಮಾಡ್ತೀನಿ ರೀ. ಮಾತಾಡೋಕ್ಕಾಗಲ್ದು, ಗಂಟು ಗಂಟಲು ಬ್ಯಾನ್ ಅಲ್ತದ ರೀ. ಸೊ ಮಾತಾಡೋಕ್ಕಾಗಲ್ದು.
ನಂದು ಪರ್
ನಿಂದು ಗಂಟ್ಲು ಬ್ಯಾನ್ ಅಲ್ತದ? ಹ್ಞೂ, ಓಕೆ ರೀ.
ಊರಿಗೆ ಬಂದು ಎಲ್ಲಿಲ್ಲ.
ಹೇಳಿಲ್ಲಪ್ಪ, ಹೇಳಿಲ್ಲ. ಊರಿಗೆ ಬಂದು ಹೇಳಂದೆ ಅವ್ರಿಗೆ ಹೇಳಮ್ಯಾ.
ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಕಡೆ ಬೆಳಗ್ಗೆ ಚಪಾತಿ ಮಾಡೀನಿ ರೀ. ಪೂಜೆ ಆದ್ಮ್ಯಾಗ ಚಪಾತಿ ಒಂದಿಷ್ಟು ಯಾವ್ದಾರು ಚಪಾತಿ ಮಾಡೀನಿ ರೀ. ಮತ್ತು ಸಪ್ಪಂಬೇಳೆ ಮಾಡೀನಿ ರೀ. ಹುಡುಗರಿಗೆ ಖಾರ ತಿಂದು ತಿಂದು ಬೇಸರ ಬಂದದಂತ ಅದಕ್ಕೆ ಮಮ್ಮಿ ಸಪ್ಪಂಬೇಳೆ ಮಾಡು ಅಂತೇಳಿ ಅಂದಿದ್ರು. ಅದಕ್ಕೆ ಸಪ್ಪಂಬೇಳೆನೇ ಮಾಡಿದ್ರೆ ನಾ ಏನು ಸಪ್ಪಂಬೇಳೆ ಉಣ್ಣಂಗಿಲ್ಲ ರೀ. ಪಾರುಗಳಿಗೆ ಅದೇ ಊಟಕ್ಕೂ ಅದೇ ಡಬ್ಬಕ್ಕೂ ಅದೇ ಅಂತೇಳಿ ಒಂದು ಜರ ಸಪ್ಪಂಬೇಳೆ ಒಂದಿಷ್ಟು ಒಂದು ಏಳು ಎಂಟು ಚಪಾತಿ ಮಾಡೀನಿ ರೀ. ಪಾರುಗಳು ಡಬ್ಬಕ್ಕೆ ಅದೇ ಕಟ್ತೀನಿ ರೀ. ಏನಿಲ್ಲ ರೀ, ಇದಕ್ಕೆ ಜೀರೆ ಮೂರೆ ಮತ್ತು ಬೆಳ್ಳುಳ್ಳಿ, ಕಡಿಪತ್ತ, ಎಣ್ಣೆ, ಅರಿಶಿಣ ಇಷ್ಟೇ ನೋಡಿರಿ, ಮತ್ತೇನಿಲ್ಲ. ಒಂದು ಸ್ವಲ್ಪ ಉಪ್ಪು. ಸೊ ಸೂಪರ್ ಆಗ್ತದೆ ಅದೇ ಪಲ್ಯ. ಇನ್ನು ಹುಡುಗರನ್ನ ಮನ್ಕೊಂಡವ್ರಿ. ನಾನು ಅವ್ರೇನೋ ಎಬ್ಬಿಸಿ ಏನೋ ಹೇಳ್ಬೇಕ್ರಿ ಅವರು. ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ. ಯಜಮಾನ್ರು ಅವರು ಮೈ ತೊಗೊಂಡು ಪೂಜೆ ಅದು ಮಾಡಿ ಇಲ್ಲಿ ನಿಂತಾರೆ ನೋಡಿರಿ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬಾಯ್ ರೀ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ಬ್ಲಾಗೊಳಗೆ ಸಿಗಮ್ರಿ. ಆ ಹುಡುಗರಿಗೆಲ್ಲ ಸ್ಕೂಲ್ ಕಳಿಸ್ತೀನಿ ರೀ ಇವಾಗ. ಇದೇ ರೀತಿ ಸಪೋರ್ಟ್ ಮಾಡ್ಕೊತಾ ಇರಿ friends. Bye bye, good morning ಎಲ್ಲರಿಗೂ. ಬಾಯ್ ಬಾಯ್.